ಒಂದು ವಿಷಯವನ್ನು ಮಾಡುವುದಕ್ಕೆ ಮುಂದಾಗುವಾಗ ಅದರ ಕುರಿತು ಪೂರ್ಣ ಜ್ಞಾನವುಳ್ಳಂಥ ಅಥವಾ ಆ ವಿಷಯದ ಮೇಲೆ ಅಧಿಕಾರವುಳ್ಳಂಥ ವ್ಯಕ್ತಿಯ ಮೇಲೆ ಭರವಸೆಯನ್ನ ಇಡುವಂಥದ್ದು ನಮ್ಮನ್ನು ಜಯಶಾಲಿಗಳನ್ನಾಗಿ ಮಾಡುತ್ತದೆ. ಲೋಕದಲ್ಲಿ ನೋಡುವಾಗ ಮನುಷ್ಯರು ಎಷ್ಟೇ ಜ್ಞಾನಿಗಳಾಗಿದ್ದರೂ, ಎಷ್ಟೇ ಸಾಮರ್ಥ್ಯ ಉಳ್ಳವರಾಗಿದ್ದರೂ ಅವರು ನೀರಿನ ಮೇಲಿನ ಗುಳ್ಳೆಯಂತೆ. ಇಂದು ಇರುವಂಥವರು ನಾಳೆ ಇರುವುದಿಲ್ಲ. ವಿಷಯಗಳು ವ್ಯತಿರಿಕ್ತವಾಗಿ ಬದಲಾದರೆ ಅವರಿಗೆ ನಿಯಂತ್ರಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ದೇವರು ಆ ರೀತಿಯಾಗಲ್ಲ, ಆತನು ಆದಿಯಿಂದಲೇ ಅಂತ್ಯವನ್ನು ನೋಡುವ ಆತನು. ವಾಕ್ಯವು ಹೇಳುತ್ತದೆ, ಮನುಷ್ಯ ಮಾತ್ರದವರ ಮೇಲೆ ಭರವಸೆ ಇಟ್ಟು ನರಜನ್ಮದವರನ್ನೇ ತನ್ನ ಭುಜಬಲವೆಂದು ತಿಳಿದು ಯೆಹೋವನನ್ನು ತೊರೆಯುವ ಮನಸ್ಸುಳ್ಳವನು ಶಾಪಗ್ರಸ್ತನು ಎಂಬುದಾಗಿ. ಕರ್ತನ ಮೇಲೆ ಭರವಸೆ ಇಟ್ಟರೆ ಆಶೀರ್ವಾದ, ಮನುಷ್ಯರ ಮೇಲೆ ಭರವಸೆ ಇಟ್ಟರೆ ಶಾಪ. ಯಾವುದು ಬೇಕೆಂಬುದನ್ನು ನೀವು ಆರಿಸಿಕೊಳ್ಳಿ, ನಿಮ್ಮ ಜೀವಿತವು ಅದಕ್ಕೆ ತಕ್ಕಂತೆಯೇ ಇರಲಿದೆ.